Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮ್ಮೆಲ್ಲರ ನೆಚ್ಚಿನ ವಿಶ್ವನಾಯಕರು ಪ್ರಧಾನಮಂತ್ರಿ ಅವರು ಬರೋದಕ್ಕೆ ಇನ್ನು ಹದಿನೈದು ನಿಮಿಷ ಆಗುತ್ತೆ. ನಿಮ್ಮನ್ನೆಲ್ಲ ಕುರಿತು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಅಭಿವೃದ್ಧಿ ಹರಿಕಾರರಾದಂತ ಸುಧಾಕರ್ ಅಣ್ಣವ್ರು ಮಾತಾಡ್ತಾರೆ. ನೀವು ಸಾವಧಾನವಾಗಿ ಕೂತು ಕೇಳ್ಬೇಕಂತ ಹೇಳಿ ಮನವಿ ಮಾಡ್ಕೊಂತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಇನ್ನು ಕೇವಲ ಹತ್ತು ನಿಮಿಷದಲ್ಲಿ ಬರ್ತಾರೆ. ತಾವೆಲ್ಲ ಸಮಾಧಾನವಾಗಿ ಒಂದು ಹತ್ತು ನಿಮಿಷ ಆಸೀನರಾಗಬೇಕು ಅಂತೇಳಿ ನನ್ನ ಕಳಕಳಿಯ ಮನವಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನೆಲ್ಲ ಆತ್ಮೀಯ ಶಾಸಕ ಸ್ನೇಹಿತರುಗಳೇ, ಮಾಜಿ ಶಾಸಕ ಸ್ನೇಹಿತರುಗಳೇ, ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಈ ಐತಿಹಾಸಿಕ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿರುವ ಇವತ್ತು ಚಿಕ್ಕಬಳ್ಳಾಪುರ ಹಾಗೂ KOLAR ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ಆತ್ಮೀಯ ಸಹೋದರ ಸಹೋದರಿಯರೇ, ಮುಖಂಡರುಗಳೇ, ಮಾಧ್ಯಮ ಗೆಳೆಯರೇ, ಇವತ್ತು ನಮ್ಮೆಲ್ಲರ ಪ್ರಧಾನಿಗಳು ನರೇಂದ್ರ ಮೋದಿಜಿ ಅವರು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಪುಣ್ಯ ಭೂಮಿ ಮೇಲೆ ಪಾದ ಸ್ಪರ್ಶವನ್ನ ಈಗ ತಾನೇ ಆಗಮಿಸಿದ ಕರ್ನಾಟಕದ ಮಣ್ಣಿನ ಮಗ, ಕರ್ನಾಟಕದ ಒಬ್ಬೇ ಒಬ್ಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕಳೆದ ಆರು ದಶಕಕ್ಕೂ ಹೆಚ್ಚು ಸಮಯದಿಂದ ರೈತರ ಪರ ಹೋರಾಟವನ್ನ ಮಾಡ್ತಾ ಇವತ್ತು ನಮ್ಮೆಲ್ಲರ ಪೂಜ್ಯರು ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಇವತ್ತು ಬಂದಿದ್ದಾರೆ. ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಇವತ್ತು ಬಂಧುಗಳೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಒಂದು ವಿನೂತನವಾಗಿರ್ತಕ್ಕಂಥ ಕ್ಷೇತ್ರ. ಇವತ್ತು ದಕ್ಷಿಣ ಕಾಶಿ ಅಂದನೇ ಹೆಸರು ಮಾಡಿರ್ತಕ್ಕಂಥ ಶಿವಗಂಗೆ, ಶಿವಗಂಗೆಯಿಂದ ಹಿಡಿದು ಇವತ್ತು ನಂದಿ ಬೆಟ್ಟ, ದೇಶಕ್ಕೋಸ್ಕರ ತನಿ ರಕ್ತವನ್ನ ಅರ್ಪಿಸಿರ್ತಕ್ಕಂಥ ವಿದುರಾಶ್ವಥ ಗಡಿದಿಂ ಮುದ್ದೇನಹಳ್ಳಿಯಲ್ಲಿ ಜನಿಸಿದ ಭಾರತ ರತ್ನ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯನವರು, ಎಚ್ ಎನ್ ನರಸಿಂಹಯ್ಯನವರು, ಬೆಂಗಳೂರಿನ ನಿರ್ಮಾತರು ಆಗಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು, ಅದೇ ರೀತಿ ಕೈವಾರ ತಾತಯ್ಯನವರು, ಹೀಗೆ ಪಾಪಾಗ್ನಿಯ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ಬಾಲ್ಯದ ದಿನಗಳು ಕಳೆದಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ನಾಡನ್ನ ಗಂಗರು, ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು, ನಮ್ಮೆಲ್ಲರ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರು ಆಡಳಿತ ಮಾಡಿರ್ತಕ್ಕಂಥ ಪ್ರದೇಶ ಇದು. ಇವತ್ತು ನಮ್ಮೆಲ್ಲರ ಪೂಜ್ಯರು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿರವರು ಇಲ್ಲಿ ಮಠಾಧಿಪತಿಗಳಾಗಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಚಿಕ್ಕಬಳ್ಳಾಪುರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೊಸದಾಗಿ ಇಶಾ ಸಂಸ್ಥೆಯ ಇಶಾ ಸಂಸ್ಥಾಪನೆಯ ಗುರುಗಳು ಸದ್ಗುರು ವಾಸುದೇವರವರು ಕೂಡ ಅವರ ಎರಡನೇ ಸಂಸ್ಥೆಯನ್ನ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದಾರೆ. ಮುದ್ದೇನಹಳ್ಳಿಯಲ್ಲಿ ಸತ್ಯಸಾಯಿ ಗುರುಗಳ ಆದರ್ಶದಲ್ಲಿ ಮಧುಸೂದನ್ ಸಾಯಿರವರು ಹೊಸ ವೈದ್ಯಕೀಯ ಕಾಲೇಜನ್ನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದಾರೆ. ಮಾನ್ಯರೇ, ಈ ಲೋಕಸಭಾ ಚುನಾವಣೆ ಬಹಳ ಮುಖ್ಯವಾದಂತಹ ಚುನಾವಣೆ. ಯಾಕೆಂತಂದ್ರೆ ಈ ದೇಶದ ಭವಿಷ್ಯವನ್ನ ರೂಪಿಸುವಂತ ಚುನಾವಣೆ, ನಿಮ್ಮೆಲ್ಲರ ಭವಿಷ್ಯವನ್ನ ರೂಪಿಸುವಂತ ಚುನಾವಣೆ, ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ ಚುನಾವಣೆ ಆಗಿದೆ. ಹಾಗಾಗಿ ನಿಮ್ಮ ಆ ಒಂದು ಮತ ಬಹಳ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಒಂದು ಮತ ಈ ದೇಶದ ನೂರ ನಲವತ್ತು ಕೋಟಿ ಜನರ ರಕ್ಷಣೆಯನ್ನ, ಈ ದೇಶದ ಅಭಿವೃದ್ಧಿಯನ್ನ ಮಾಡುವಂತ ಪ್ರಧಾನಿಗಳ ಆಯ್ಕೆಗೆ ಆ ಒಂದು ಮತ ಅವಶ್ಯಕತೆ ಇದೆ. ಆ ಮತಕ್ಕಿರ್ತಕ್ಕಂಥ ಶಕ್ತಿ, ಮಹತ್ವ ಅದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ, KOLAR ಜಿಲ್ಲೆಗಳು ಈ ಎರಡು ಅವಳಿ ಜಿಲ್ಲೆಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು ನೂರಾರು ಸಾವಿರಾರು ಕೆರೆಗಳನ್ನ ಕಟ್ಟಿದ್ದಾರೆ. ಸಾವಿರಾರು ಬೆಟ್ಟಗಳ ಸಾಲು ನಮ್ಮ ಎರಡು ಜಿಲ್ಲೆಗಳಲ್ಲಿದೆ. ಇಂಥ ಒಂದು ಎರಡು ಕ್ಷೇತ್ರಗಳಲ್ಲಿ ಇವತ್ತು ಎರಡು ಲೋಕಸಭಾ ಅಭ್ಯರ್ಥಿಗಳು ಇಲ್ಲಿ ಇದ್ದೇವೆ. ಕೋಲಾರದ ಮಲ್ಲೇಶ್ ಬಾಬುರವರು ಇವತ್ತು ಚಿಕ್ಕಬಳ್ಳಾಪುರದಿಂದ ನಿಮ್ಮೆಲ್ಲರ ಸಹೋದರನಾಗಿ ನಾನು ಕಣದಲ್ಲಿದ್ದೀನಿ ಎನ್ ಡಿ ಎ ಅಭ್ಯರ್ಥಿಯಾಗಿ. ಬಂಧುಗಳೇ, ಇವತ್ತು ಕ್ರಿಕೆಟ್ಗೆ ಹೋಲಿಕೆ ಮಾಡಿದ್ರೆ ಚುನಾವಣೆಯನ್ನ ನಮ್ಮ ಎನ್ ಡಿ ಎ ಕ್ಯಾಪ್ಟನ್ ನಮ್ಮೆಲ್ಲರ ನಾಯಕರು ಮಾನ್ಯ ನರೇಂದ್ರ ಮೋದಿ ಅವರಾಗಿದ್ದಾರೆ. ಆದ್ರೆ ಇವತ್ತು ಇಂಡಿ ಕೂಟಕ್ಕೆ ಯಾರ್ ಕ್ಯಾಪ್ಟನ್ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಇವತ್ತು ಯಾರ್ ಕ್ಯಾಪ್ಟನ್ ಅಂತ ಗೊತ್ತೇ ಇಲ್ಲ, ಅವರು ಹೇಳಲಿಕ್ಕೆ ಕೂಡ ಸಾಧ್ಯ ಆಗಿಲ್ಲ. ಇವತ್ತು ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ದಲಿತರ ಬಗ್ಗೆ congress ನವರು ಬಹಳ ಮಾತನಾಡ್ತಾರೆ. ಆದ್ರೆ ಮಾನ್ಯ ಖರ್ಗೆ ಅವರನ್ನ ಪ್ರಧಾನಮಂತ್ರಿಗಳ ಅಭ್ಯರ್ಥಿ ಅಂತ ಯಾಕೆ ಘೋಷಣೆ ಮಾಡಲಿಲ್ಲ ಅಂತ congress ನವರನ್ನ ಕೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಈ ನಾಡಿನಲ್ಲಿ ವಿಶೇಷವಾಗಿ ಎರಡು ಮುತ್ಸದ್ದಿ ನಾಯಕರುಗಳ ಸಮಾಗಮ ಆಗಿದೆ. ಅದು ನಮ್ಮ ಮಾಜಿ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರು, ನಮ್ಮ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು. ಈ ಇಬ್ಬರು ಮುತ್ಸದ್ದಿಗಳ ಮಹಾನಾಯಕರುಗಳ ಸಮಾಗಮ ಕರ್ನಾಟಕ ರಾಜ್ಯದ ರಾಜಕಾರಣದ ಧ್ರುವೀಕರಣ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇವತ್ತು ಈ ಭೂಮಿಗೆ ಹೇಗೆ ಒಂದು ಸೂರ್ಯನು, ಹೇಗೆ ಒಂದು ಚಂದ್ರನು, ಭಾರತಕ್ಕೆ ಒಬ್ಬರೇ ನರೇಂದ್ರ ಮೋದಿ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಜನ ಬೆಂಗಳೂರು ಬಗ್ಗೆ ಬ್ರಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ. ಇವರು ಬ್ರಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿಲ್ಲ, ಇವತ್ತು ಬಾಂಬ್ ಬೆಂಗಳೂರನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಕರ್ನಾಟಕದ ಆರೂವರೆ ಕೋಟಿ ಜನರಿಗೆ ಒಂದು ವರ್ಷದ ಹಿಂದೆ ಅನೇಕ ಸುಳ್ಳುಗಳನ್ನ ಹೇಳಿ ಇವತ್ತು ಚೊಂಬನ್ನ ನಮ್ಮ ಆರೂವರೆ ಕೋಟಿ ಜನರ ಕೈಯಲ್ಲಿಟ್ಟಿದ್ದಾರೆ. ಹಾಗಾಗಿ ಈ congress ಸರ್ಕಾರ ಚೊಂಬು ಬಾಂಬಿನ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಇವ್ರು ಮಾತ್ರ ನಾಯಕರುಗಳು ದಿಂಬಾಕೊಂಡು ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರಿಗೆ ಎರಡು ಸಲ ಅವಕಾಶ ಬಂತು. ಮೊದಲನೇ ಸಲ ಅವಕಾಶ ಬಂದಾಗ ರಾಷ್ಟ್ರಪತಿಗಳನ್ನ ಪರಿಶಿಷ್ಟ ಜಾತಿಯ ರಾಮನಾಥ್ ಕೋವಿಂದ್ ರವರನ್ನ ಆಯ್ಕೆ ಮಾಡಿದ್ರು. ಅದೇ ಎರಡನೇ ಬಾರಿ ಮತ್ತೆ ಅವಕಾಶ ಬಂತು. ಒಂದು ಬುಡಕಟ್ಟು ಜನಾಂಗದ ಬಡ ಪರಿಶಿಷ್ಟ ಜಾತಿಯ ಮಹಿಳೆಯನ್ನ ಶ್ರೀಮತಿ ದ್ರೌಪದಿ ಮುರ್ಮುರನ್ನ ರಾಷ್ಟ್ರಪತಿಗಳನ್ನ ಮಾಡಿರುವಂತ ಹೆಗ್ಗಳಿಕೆ ನಮ್ಮ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರದು ಮತ್ತು ಕೇಂದ್ರ bjp ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂತವರನ್ನ congress ನ ಎಲುಬಿಲ್ಲದ ನಾಲಿಗೆ, ಸಂಸ್ಕಾರ ಇಲ್ಲದ ನಾಲಿಗೆಗಳು ಅವನು ಇವನು ಅಂತ ಕರೀತಾರೆ, ರಾಷ್ಟ್ರಪತಿಗಳನ್ನ ಅವಳು ಇವಳು ಅಂತ ಕರೀತಾರೆ. ಆದ್ರೆ ಆಸ್ಟ್ರೇಲಿಯಾ ಪ್ರಧಾನಮಂತ್ರಿಗಳು ಆಂಥೋನಿ ಆಲ್ಬನೀಸ್ ನಮ್ಮ ಪ್ರಧಾನಿಗಳನ್ನ ಬಾಸ್ ಅಂತ ಕರೀತಾರೆ, ಬಾಸ್ ಅಂತ ಕರೀತಾರೆ. ಇವತ್ತು ಏನ್ ಕಾವೇರಿ ಬಗ್ಗೆ ಮಾತನಾಡಿದ್ರು, ಕೋವಿಡ್ ಬಂದಾಗ ಕೂಡ ಮೇಕೆದಾಟಿಗೋಸ್ಕರ ಪಾದಯಾತ್ರೆ ಮಾಡಿದ್ರು. ಆದ್ರೆ ಕದ್ದು ಮುಚ್ಚಿ ಕಾವೇರಿ ನೀರನ್ನ ತಮಿಳುನಾಡಿಗೆ ಅವರು ಸ್ಟಾಲಿನ್ಗೆ ಮೆಚ್ಚಿಸ್ಲಿಕ್ಕೆ ಮಾಡಿದ್ದಾರೆ. ಅವರ ಇಂಡಿ ಕೂಟದ ಒಬ್ಬ ಸದಸ್ಯರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಬೆಂಗಳೂರಿನ ಜನ ನೀರಿಲ್ದೇ ಇದ್ರೂ ಪರವಾಗಿಲ್ಲ, ಮಂಡ್ಯದ ರೈತರಿಗೆ ನೀರಿಲ್ದೇ ಇದ್ರೂ ಪರವಾಗಿಲ್ಲ, ನಮ್ಮ ಇಂಡಿ ಕೂಟ ಮುಖ್ಯ, ರಾಜಕೀಯ ಮುಖ್ಯ ಮುಖ್ಯ ಅಂತ ಹೇಳಿ ಇವತ್ತು ಕಾವೇರಿ ನೀರನ್ನ ಕದ್ದು ಮುಚ್ಚಿ ಬಿಟ್ಟಿದ್ದಾರೆ. ಇವತ್ತು ಮೇಕೆದಾಟಿಗೆ ಪಾದಯಾತ್ರೆ ಮಾಡಿದಂತವರು ಇನ್ನೇನು ಮೂರೇ ತಿಂಗಳಲ್ಲಿ ನಾವು ಶಂಕುಸ್ಥಾಪನೆ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಒಂದು ವರ್ಷ ಆಗ್ತಾ ಬಂದು ಸರ್ಕಾರ ಬಂದ ಮೇಲೆ ಇವತ್ತು ಮೇಕೆನೂ ಇಲ್ಲ, ದಾಟು ಇಲ್ಲ, ಆ ಮೇಕೆ ಶಬ್ದನೂ ಇಲ್ಲ. ಹಾಗಾಗಿ ಇವತ್ತು ಹೊಸದಾಗಿ ಚುನಾವಣೆ ಬಂದಾಗಲೆಲ್ಲ ಚುನಾವಣೆ ಬಂದಾಗಲೆಲ್ಲ ಒಂದು congress ನ ಒಂದು ನೆರೇಟಿವ್, ಸಂವಿಧಾನ ಬದಲಾಯಿಸ್ಬಿಡ್ತಾರೆ bjp, ಮಾನ್ಯ ನರೇಂದ್ರ ಮೋದಿ ಅವರು ಬಂದರೆ ಸಂವಿಧಾನ ಬದಲಾಯಿಸ್ತಾರೆ. ಇದನ್ನ ಕರೆಪತ್ರಗಳನ್ನ ಮಾಡಿ ಹಂಚುತ್ತಾ ಇದ್ದಾರೆ ನಮ್ಮ ಬಡ ದಲಿತರ ಮನೆಗಳಲ್ಲಿ. ಎಚ್ಚರದಿಂದ ನಾವು ನೋಡ್ಕೋಬೇಕಾಗ್ತದೆ. ಇವತ್ತು ಹತ್ತು ವರ್ಷಗಳು ನಿಚ್ಚಳವಾದಂತಹ ಬಹುಮತ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರಿಗೆ ಇತ್ತು. ಅವರು ಸಂವಿಧಾನವನ್ನ ಬದಲಾಯಿಸುವಂತ ಆಲೋಚನೆ ಕೂಡ ಇದ್ದಿದ್ರೆ ಅವ್ರಿಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಅವಕಾಶ ಇತ್ತು.
Modi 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 Modi.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.